ನಾವಲ್ಲ ಕೂಡ ಮಿನಿಸ್ಟ್ರಿ ಆಫ್ ಎಜುಕೇಶನ್ ಅವರಿಗೆ ಮನವಿ ಮಾಡಿದ್ವಿ ಯಾಕಂದ್ರೆ ಪ್ರತಿ ವರ್ಷ ಆಗುವಂಥ ಇದು ಇದು ಸಾಕಷ್ಟು ಹಾನಿ ಒಳಗಾಗ್ತವೆ ನಮ್ಮ ಶಾಲೆಗಳು ಸೊ ಪ್ರತಿ ವರ್ಷ ಅದು ಆರಂಭ ಆಗ್ಲಿಕ್ಕೆ ಟೈಮಲ್ಲೇ ಫ್ಲಡ್ಸ್ ಬರ್ತಾ ಇವೆ ಸೊ ಅದನ್ನೆಲ್ಲ ಮತ್ತೆ ರೀಬಿಲ್ಡ್ ಮಾಡೋಕ್ಕಾಗುತ್ತೆ ಸೊ ಅದಕ್ಕೆ ನಾವು ಸದನದಲ್ಲಿ ಬಂದಿತ್ತು ಸೊ ಇವತ್ತು ಕೂಡ ಸಿ ಎಮ್ ಸರ್ ಬರ್ತಾ ಇದ್ದಾರೆ ಎಲ್ಲ ಇಡೀ ಜಿಲ್ಲೆಯಲ್ಲಿ ಎಲ್ಲೆಲ್ಲಿ ಫ್ಲಡ್ ಏರಿಯಾ ಅಫೆಕ್ಟ್ ಆಗಿರವೆ ಸರ್ ನೋಡಿ ಸೌಲಭ್ಯ ಕೂಡ ನಾವು ಚಿಕ್ಕೋಡಿಯಲ್ಲಿ ಹೋಗ್ತೀವಿ ಚಿಕ್ಕೋಡು ಲೋಕಸಭೆ ಇಡಿ ಮಾಡ್ತೀವಿ ಕೃಷ್ಣ ಮತ್ತು ಸಾಕಷ್ಟು ಜನ ಶಿಫ್ಟ್ ಆಗಿದ್ದಾರೆ ಬಟ್ ಅಲ್ಲಿ ಜಾನುವಾರುಗಳಿಗೆ ಮೇವಿನ ಕೊರತೆ ಎಲ್ಲ ಆಗ್ತಿದೆ ಹೀಗಾಗಿ ಆದ್ರೇಸ್ಮೆಂಟ್ ಬರುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ ಕಾಗವಾಡದಲ್ಲಿ ಅಧಿಕಾರಿಗಳು ಕೊರತೆ ಬೆಳಗಾವಿ ಅದೇ ನೀಡ್ ಸ್ಕ್ಯಾ ಬಗ್ಗೆ ನಮ್ಮ ವಿರೋಧ ಪಕ್ಷದವರೆಲ್ಲರೂ ಧ್ವನಿ ಎತ್ತಿದ್ದಾರೆ ಯಾರ ಇನ್ವಾಲ್ವ್ ಆಗಿದ್ದಾರೆ ಆ ಸ್ಕ್ಯಾಮ್ ಅಲ್ಲಿ ಅವರಿಗೆ ತಕ್ಕ ಶಿಕ್ಷೆ ಆಗ್ಬೇಕು ಯಾಕಂದ್ರೆ ಹಲವಾರು ಸ್ಟೂಡೆಂಟ್ಸ್ ಗಳ ಪ್ರಶ್ನೆ ಇದು ಏಕಂದೇ ಮುಂದೆ ಡಾಕ್ಟರ್ ರವರ ನಾವು ಜೀವನ ಅನ್ನು ಅವ್ರ ಕೈಯಲ್ಲಿ ಇಟ್ತಾ ಇದ್ವಿ ಸಾರಣ ಮುಂದೆ 넘ುವಂತ ಪರಿಸ್ಥಿತಿಗೆ ನಾವು ಆಗ್ಲಿಕ್ಕಿಲ್ಲ ಸೊ ಅದಕ್ಕಾಗಿ ಅದಕ್ಕೆ ತಕ್ಕ ಒಂದು ಶಿಕ್ಷೆ ಆಗಬೇಕು ಯಾರ್ ಸ್ಕ್ಯಾಮ್ ಅಲ್ಲಿ ಇನ್ವೋಲ್ ಇದ್ದಾರೆ ಮತ್ತೆ ಸಾಕಷ್ಟು ನಮ್ಮ ದೇಶದಲ್ಲಿ ಕೋಚಿಂಗ್ ಸೆಂಟರ್ಸ್ ಗಳು ಪ್ರೈವಟೈಸೇಷನ್ ಸಾಕಷ್ಟು ಆಗ್ತಾ ಇದೆ ಸೊ ಅದ್ರ ಪರವಾಗಿ ನಾವು ಕೂಡ ಧ್ವನಿ ಎತ್ತುಕೊಂಡ್ವಿ ಕಾಂಗ್ರೆಸ್ ನಂದು ಮುಖ್ಯಮಂತ್ರಿ ಬದಲಾವಣೆ ಆಗಬೇಕು ಸರ್ ಇದೇನ ಬದಾವಣೆ ಪ್ರಶ್ನೆ ಇಲ್ಲ कंटिन्त सर सीराम सर कंटिन्यू